ಹೀರಾಪುರ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಒಂದು ದಿನದ ಪ್ರತಿಭಟನಾ ಧರಣಿ. ಕಲಬುರಗಿ ನಗರದ ವಾರ್ಡ್ ನಂಬರ್ 42 ಹೀರಾಪುರ ಬಡಾವಣೆಯ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಡಾವಣೆಯ ನಾಗರಿಕರು ಮತ್ತು ಮಹಿಳೆಯರು ಸೇರಿದಂತೆ ಉಪಸ್ಥಿತರಿದ್ದರು. ನಂತರ ನಾಗರಿಕರಾದ ಸಂತೋಷ್ ಮೇಲ್ಮನಿ ಈ ವಿಷಯ ಕುರಿತಂತೆ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಒಳಚರಂಡಿ ಹಾಗೂ ರೋಡಿನ ಮೇಲೆ ನೀರು ಹರಿಯುವ ಹೀರಾಪುರದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. Mallikarjun Sangolgi, NKS TV4 news, Kalaburagi.
ಇವತ್ತು ನಮ್ಮ ಈ ಹೀರಾಪುರ ಅಂದರೆ ವಾರ್ಡ್ ನಂಬರ್ 42ರ ಹೀರಾಪುರ ಬಡಾವಣೆಯ ಮೂಲಭೂತ ಸೌಲಭ್ಯಗಳು ಅಂದರೆ ಮುಖ್ಯವಾಗಿ ಈ ಮಸ್ಜಿದ್ ಎದುರುಗಡೆ, ಆದಿಲ್ ಶಾಹಿ ಮಸ್ಜಿದ್ ಎದುರುಗಡೆ ಸುಮಾರು 4-5 ವರ್ಷಗಳಿಂದ ಒಳಚರಂಡಿ ನೀರು ಮ್ಯಾನ್ಹೋಲ್ನ ಏನು ನೀರಿದೆ ಅದು ಒಳಗಡೆ ಇರ್ತಕ್ಕಂಥ ಪೈಪ್ನಲ್ಲಿ ಹೋಗದೆ ಮೇಲೆ ಹರಿತಕ್ಕಂಥದ್ದು ಸುಮಾರು ವರ್ಷಗಳಿಂದ ಇಲ್ಲಿ ಆಗ್ತಾಯಿದೆ. ಇದು ಮಹಾನಗರ ಪಾಲಿಕೆ ಮತ್ತು ವಾಟರ್ ಬೋರ್ಡ್ನವರು ಏನು ಮೇಂಟೆನೆನ್ಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ತೋರಿಕೆಯಾಗಿ ಬಂದ ಕಿಸಂದ ಅದು ಆ ಪೈಪ್ ಹೊಡೆದಂಗೆ ಮಾಡ್ತದೆ, ತಾತ್ಕಾಲಿಕವಾಗಿ ನೀರು ಹೋಗ್ತದೆ. ಆಮೇಲೆ ಸಂಪೂರ್ಣವಾಗಿ ನೀರು ರೋಡ್ ಮೇಲೆ ಹರಿದ ಕಿಸಂದ ರಸ್ತೆಗೆ ಹೋಗ್ತಕ್ಕಂಥ ವಾಹನ ಚಾಲಕರಿಗೆ ಮತ್ತು ನಾಗರಿಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇದರಿಂದ ನಾಗರಿಕರಿಗೆ ಅನೇಕ ರೋಗ ರುಜಿನಗಳಿಗೆ ತುತ್ತಾಗ್ತಾ ಇದ್ದಾರೆ, ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ, ಅವರ ಆರೋಗ್ಯ ಹದಗೆಡ್ತಾ ಇದೆ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು, ಈ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ನಾವು ಇಲ್ಲಿ ಹೀರಾಪುರ ನಾಗರಿಕ ಹೋರಾಟ ಸಮಿತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಈ ಧರಣಿ ಮುಖಾಂತರ ನಾವು ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಮಹಾಪೌರರಿಗೆ ನಾವು ಆಗ್ರಹ ಮಾಡೋದೇನೆಂದರೆ, ಈಗಾಗಲೇ ಈ ಹೀರಾಪುರ ಏನು ಮುಖ್ಯ ರಸ್ತೆ ಇತ್ತು, ಇದು ಮಸ್ಜಿದ್ ತನ ಮಾಡ್ಕೆಸಂದು ನಿಂತಿರ್ತಕ್ಕಂಥ ಈ ರಸ್ತೆ ಇದು ಹೀರಾಪುರ ಕ್ರಾಸ್ ತನ ಮಾಡಬೇಕಾಗಿತ್ತು. ಆದರೆ ಫಂಡ್ ಇಲ್ಲ ಅನ್ನೋ ನೆಪದಿಂದ ಈ ರಸ್ತೆ ಮತ್ತು ತೆರೆದ ಚರಂಡಿ ಕಾಮಗಾರಿ ಅಷ್ಟೇ ನಿಂತು ಹೋಗಿದೆ. ಅದೇ ರೀತಿ ಹೀರಾಪುರ ಎದುರುಗಡೆ, ಈ ಮಸ್ಜಿದ್ ಎದುರುಗಡೆ ಇರ್ತಕ್ಕಂಥ ಮೇನ್ ಲೈನ್ ಏನಿದೆ ಮುಖ್ಯ ನಾಲೆ, ಅದು ಈ ರಿಂಗ್ ರೋಡ್ ಮುಖಾಂತರ ಬಂದು ಕೆಳಗಡೆ ಏನು ರೈಲ್ವೆ ಬ್ರಿಡ್ಜ್, ರೈಲ್ವೆ ಕೆಳಗಡೆ ಹೋಗ್ತಕ್ಕಂಥದ್ದು ಅಫ್ಜಲ್ಪುರ ರಸ್ತೆಯವರೆಗೆ ಆ ನೀರು ಹೋಗ್ತಕ್ಕಂಥದ್ದು. ಆ ನೀರು ಕೂಡ ಈ ಹೀರಾಪುರದಲ್ಲಿ ಸರಿಯಾಗಿ ಹೋಗದೆ ಅಲ್ಲೆಲ್ಲ ಕೆಸರು ತುಂಬಿಕಿಸಂದ ಅದು ಉಲ್ಟಾ ನಮ್ಮ ಹೀರಾಪುರ ನಾಲೆಗಳಿಗೆ ಬರ್ತಾ ಇದೆ. ಇದರಿಂದ ಕೂಡ ನಮಗೆಲ್ಲ ಹೀರಾಪುರ ಜನರಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಸರಿಯಾದ ಒಳಗಡೆ ಇರ್ತಕ್ಕಂಥ ರಸ್ತೆಗಳು ಕೆಟ್ಟೋಗಿವೆ. ಆಮೇಲೆ ನಾಲೆಗಳಿಲ್ದಾರೆ ನೀರು, ಚರಂಡಿ ನೀರು ಮೇಲೆ ಹರಿತಾ ಇದೆ. ಅನೇಕ ವಿದ್ಯುತ್ ಕಂಬಗಳಿಗೆ ಲೈಟ್ಗಳಿಲ್ಲ, ಅನೇಕ ರಸ್ತೆಗಳ ಮಧ್ಯದಲ್ಲಿ ವಿದ್ಯುತ್ ಕಂಬಗಳಿವೆ. ಈ ಎಲ್ಲ ಇಶ್ಯೂಗಳನ್ನು ಇಟ್ಕೊಂಡು ಕಿಸಿಂದ ಇವತ್ತಿನ ದಿವಸ ನಾವು ಈ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಮಹಾಪೌರರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಕೂಡಲೇ ಈ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಇವತ್ತಿನ ಹೋರಾಟದ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಸರ್, ಇನ್ನೊಂದು ವಿಷಯ ಕೇಳ್ಪಟ್ಟಿದ್ದೀನಿ. ಈ UGD ವರ್ಕನ್ನು ಹೀರಾಪುರ ಗ್ರಾಮದ ವಾರ್ಡ್ ನಂಬರ್ 42ರಲ್ಲಿ ಬರೀ ಸೀಮಿತವಾಗಿ ಕಾಟಾಚಾರಕ್ಕೆ UGD ಕೆಲಸವನ್ನು ಮಾಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ ಅನ್ನುವಂಥದ್ದು ಕೇಳ್ಪಟ್ಟಿದ್ದೀವಿ. ಅದಲ್ಲದೆ ಸುಮಾರು ಈ ಕಲುಷಿತ ನೀರನ್ನು ಈ ಕುಡಿಯುವ ನೀರಿನ ಜೊತೆಗೆ ಸಂಗ್ರಹಣೆ ಆಗ್ತಾ ಇದೆ. ಇದರಿಂದ ಜನರ ಮೇಲೆ ಪ್ರಭಾವ ಬೀಳ್ತಾ ಇದೆ. ಅವರು ಶಾರೀರಿಕವಾಗಿ, ಅವ್ರು ದೈಹಿಕವಾಗಿಯೂ ಕೂಡ ಕೂಗು ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅದಕ್ಕಾಗಿಯೇ ಇವತ್ತಿನ ದಿವಸ ನಾವು ಈ ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥದ್ದು. ಯಾಕಂತಂದರೆ ಈ ಒಳಚರಂಡಿ ನೀರು ಏನು ಸರಿಯಾದ ರೀತಿಯಲ್ಲಿ ಹರಿಬೇಕಾಗಿತ್ತು, ಅದು ಪೈಪ್ನಲ್ಲಿ ಹರಿಬೇಕಾಗಿತ್ತು, ಅದು ಒಳಗೆ ಹೋಗ್ತಕ್ಕಂಥದ್ದು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ, ಯಾವುದೇ ರೀತಿ ಈ ಶೌಚ ನೀರು ಏನಂತಂದರೆ ಅದು ಮುಚ್ಚಿಕಿಸಂದು ಹೋಗ್ತಕ್ಕಂಥದ್ದು. ಆದರೆ ಇವತ್ತಿನ ದಿವಸ ನಾವು ಹೀರಾಪುರದಲ್ಲಿ ಅದು ತೆರೆದು ಹೋಗ್ತಾ ಇದೆ. ಇದರಿಂದ ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಅದು ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಮತ್ತು ವಯೋವೃದ್ಧರು. ಇದರಿಂದ ಈ ಒಂದು ಏನು ಹೊಲಸು ನೀರಿದೆ, ಇದರಿಂದ ಅವರಿಗೆ ಬಹಳ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಬಹಳ ನೆಮ್ಮದಿ ಕಳ್ಕೊಂಡ್ರ. ಎಲ್ಲರೂ ಇದರಿಂದ ಬಹಳ ತೊಂದರೆ ಪಟ್ಟಿಗೆಸಿಂದ ಇವತ್ತಿನ ದಿವಸ ಅವ್ರ ನೆಮ್ಮದಿ ಹಾಳಾಗ್ಯದ ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ರಿಂದ ಈ UGD ಏನಿದೆ ಮ್ಯಾನುವಲ್ ಏನು ಒಳಚರಂಡಿ ವ್ಯವಸ್ಥೆ ಇದೆ, ಅದು ಸಂಪೂರ್ಣವಾಗಿ ಹೀರಾಪುರದಾಗ ಕೆಟ್ಟು ಹೋಗಿದೆ. ಅದನ್ನು ಸಂಪೂರ್ಣವಾಗಿ ಚೇಂಜ್ ಮಾಡ್ಬೇಕಂತ ಅನ್ನೋದು ಕೂಡ ನಾವು ಇವತ್ತಿನ ದಿವಸ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್, ಆ ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಇರ್ತಕ್ಕಂಥ ಅದೇನು ಪೈಪ್ಲೈನ್ ಇದೆ, ಅದು ಅತಿ ಚಿಕ್ಕದಾಗಿ ಹಾಕಿದ್ದಾರೆ ಅನ್ನುವಂಥದ್ದು ಕೂಡ ಕೇಳ್ಪಟ್ಟಿದ್ವಿ. ಅದನ್ನು ದೊಡ್ಡದಾದರೆ ಅದನ್ನು ನೀರನ್ನು ಪಾಸ್ ಆಗೋಕ್ಕೊಂದು ಅನುಕೂಲ ಆಗುತ್ತಲ್ಲ.
ಇವತ್ತು ಹೀರಾಪುರ ಅಂತನ್ನೋದು ಬಹಳ ದೊಡ್ಡವಾಗಿರ್ತಕ್ಕಂಥ ಒಂದು ಬಡಾವಣೆ. ಈ ಮೇಲ್ಭಾಗದಲ್ಲಿರ್ತಕ್ಕಂಥ ಏನು ಹೀರಾನಗರ್ ಇದೆ, ಅದನ್ನು ಕೂಡ ಈ ಮಸ್ಜಿದ್ ಕಡೆ ಇರ್ತಕ್ಕಂಥ ಪೈಪ್ಲೈನ್ಗೆ ಸೇರಿಸೋದ್ರ ಮುಖಾಂತರ ಇದರಿಂದ ತೊಂದರೆ ಆಗಿ ಒಂದೇ ಪ್ರೆಷರ್ ಹಾಕಿಸಿದ ನೀರು ಹೋಗದೆ ಅದು ಮೇಲ್ಗಡೆ ಹಾಕಿಸಿದ ಪೈಪ್ ಮುಖಾಂತರ ಹೋಗದೆ ಅದು ಮೇಲ್ಗಡೆ ಹೋಗಿಸಿದ ಇವತ್ತಿನ ದಿವಸ ತೊಂದರೆ ಆಗ್ತಾ ಇದೆ.
ಸಂಗ್ರಹಣೆ ಆಗ್ತದೆ, ಸಂಗ್ರಹಣೆ.
ಪೈಪ್ ಹಾಕಿರ್ತಕ್ಕಂಥದ್ದು ಕೂಡ ಕಳಪೆ ಮಟ್ಟದಾಗಿರೋದ್ರಿಂದ ಆ ಪೈಪ್ ಕೂಡ ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಭಾರಿ ವಾಹನಗಳು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪೈಪ್ ಒಡೆದಿರ್ತಕ್ಕಂಥದ್ದು ಕೂಡ ನಮಗೆ ಗುಮಾನಿ ಇದೆ. ಆದ್ರಿಂದ ಈ ಏನು ಮೇನ್ ರೋಡ್ದ ಏನಿದೆ ಅದನ್ನು ಪೈಪ್ ದೊಡ್ಡದಾಗಿ ಹಾಕಿಸಂದ ಈ UGD ಏನು ಮ್ಯಾನುವಲ್ ಇದೆ ಅದು ನೀರು ಸರಿಯಾಗಿ ಹೋಗಬೇಕು ಮತ್ತು ಅದು ಸರಿಯಾಗಿ ಕೆಲಸ ಮಾಡ್ಬೇಕಂತ ಅನ್ನೋದು ಇವತ್ತಿನ ದಿವಸ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ನಮ್ಮ ಹೆಸರು?
ಸಂತೋಷ್ ಮೇಲ್ಮನೆ.